Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ರೆ ನಾನು ಊರಿನ ಲಾಸ್ಟ್ ಡೇಯಲ್ಲಿ ಏನೇನೆಲ್ಲ ಆಯಿತು, ಏನೇನೆಲ್ಲ ಮಾಡಿದ್ವಿ, ನೆಕ್ಸ್ಟ್ ಯಾವತ್ತು ಬ್ಯಾಂಗ್ಳೂರಿಗೆ ಬಂದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಹೋಗಿ ನೋಡ್ಕೊಂಡು ಬರ್ತೀರಾ. ಹಾಗೆ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗಿ ನೋಡ್ಕೊಂಡು ಬನ್ನಿ. ಹಲೋ ಗಾಯ್ಸ್, ಬಂದ್ವಿ ನಮ್ಮ ಅಮ್ಮನ ಮನೆಯಿಂದ. ಇವಾಗ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ನಾಳೆ ಬೆಂಗಳೂರಿಗೆ ಹೋಗಬೇಕು, ರಿಟರ್ನ್ ಬೆಂಗಳೂರು. ಇವತ್ತು ಇವತ್ತಿದು ಮಂಡೇ, ನಾಳೆ ಟ್ಯೂಸ್ಡೇ. ಟ್ಯೂಸ್ಡೇ ನಾನು ಬೆಂಗಳೂರಿಗೆ ಹೋಗ್ತಿರೋದು. ಅಲ್ಲಿ ಇವಾಗ ಅಮ್ಮನ ಮನೆಯಿಂದ ಬಂದಿದ್ದೀವಿ. ಬಂದು ಉಪ್ಸಾರು ಮಾಡೋದಕ್ಕೆ ಹುರುಳಿಕಾಳು ಬೇಯೋಕ್ಕಿಟ್ಟಿದ್ದೀವಿ. ನೋಡಿ, ಹೊರಗಡೆ ಬಿಸಿಲು ಎಷ್ಟು ಇದಿದೆ ಅಂದರೆ ತುಂಬ ಬಿಸಿಲಿದೆ. ಹಳ್ಳಿ ಕಡೆ ಅಂತೂ ತುಂಬ, ಟೌನಲ್ಲೂ ಇದೆ, ಬಟ್ ಅಷ್ಟು ಅನಿಸಲ್ಲ. ಹಳ್ಳೀಲಿ ತುಂಬ ಬಿಸಿಲು ಕಾ ಹೊರಗೋದ್ರೆ ಸಾಕು, ಒಳಗಿರೋ ಹೊರಗಡೆ ಹೋಗೋಕೆ ಆಗಲ್ಲ, ಹಾಗೆ ಅಷ್ಟೊಂದು ಬಿಸಿಲು. ನಾಳೆ ಬೆಂಗಳೂರಿಗೆ ಹೋಗಬೇಕು. ನಾನು ಬಂದಿದ್ದು ಥರ್ಸ್ಡೇ ಬಂದಿದ್ದು, ನಾಳೆ ಟ್ಯೂಸ್ಡೇ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಬಟ್ ಚೆನ್ನಾಗಿತ್ತು ಇಲ್ಲಿಂದ ಎಲ್ಲರ ಜೊತೆ ಕಳೆ ಕಳೆದ ಕ್ಷಣಗಳೆಲ್ಲ ತುಂಬ ತುಂಬ ಚೆನ್ನಾಗಿತ್ತು. ನೋಡಿ, ಅಲ್ಲಿ ಪಿಂಪಲ್ ಆಗ್ತಾ ಇದೆ. ಥರ್ಸ್ಡೇ ಬಂದಾಗಿಂದ ನಾನು ವೀಡಿಯೋ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲಿಪ್ಪಿಂಗ್ಸ್ ತೊಗೊಂಡು ಮಾಡ್ಕೊಂಡು ಬಂದಿದ್ದೀನಿ. ಯಾವ್ದು ಹಾಕ್ಬೇಕು ಅದನ್ನು ನೋಡಿಕೊಂಡು ಹಾಕ್ತೀನಿ. ಹಾಗೆ ಮತ್ತೊಂದೇನೆಂದರೆ, ಇಲ್ಲಿನ ಉಪ್ಸಾರು ನನಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಅದು ದಪ್ಪ ಥರ ರುಬ್ತಾರಲ್ವ, ದಪ್ಪ ಆದರೆ ತುಂಬ ನುಣ್ಣಗೆ ರುಬ್ಬಲ್ಲ, ಆದ್ದರಿಂದ ನಂಗೆ ತುಂಬ ತುಂಬ ಇಷ್ಟ ಇಲ್ಲಿ ನಮ್ಮಮ್ಮ ಮಾಡೋ ಉಪ್ಸಾರು ಅಂದರೆ. ಸೊ ಹಾಗಾಗಿ ನನಗೆ ಇಲ್ಲಿ ಬಂದಾಗ ನಾನು ಉಪ್ಸಾರು ಕೇಳೇ ಕೇಳ್ತೀನಿ. ನಾನ್ ವೆಜ್ ಇಲ್ಲದೇ ಇದ್ರೂ ಪರವಾಗಿಲ್ಲ, ಉಪ್ಸಾರು ಇಷ್ಟಪಟ್ಟು ತಗೋ ತಿಂತೀನಿ. ನಿಮ್ಮ ಹಳ್ಳಿ ಕಡೆಯೂ ಹೀಗೇನಾ ಹೀಗೇನಾ ಬಿಸಿಲು ಅಂತ ಕಮೆಂಟ್ ಮಾಡಿ, ಓಕೆನಾ? ಆಮೇಲೆ ಸಿಗೋಣ. ಊಟ ಮಾಡಿ ಊಟ ಮಾಡಿಬಿಟ್ಟು ನೋಡೋಣ, ಆದರೆ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಹೇಗೆಲ್ಲ ಮಾಡೋದು ಅನ್ನೋದೇ ಶೇರ್ ಮಾಡ್ಕೊಳಕ್ಕಾಗಲ್ಲ. ಯಾವಾಗಲೂ ಬೇಯಿಸಿರ್ತೀವಿ. ನಮ್ಮ ಅಮ್ಮ ಇಲ್ಲ, ತೋಟದ ಹತ್ರ ಹೋಗಿದ್ದಾರೆ. ಅವ್ರು ಬಂದು ಈ ಕಾಳನ್ನು ಬೇಯಿಸಿ ಇಟ್ಟಿದ್ದೀನಿ, ಹೋದ್ರವರು. ಕಾಳನ್ನು ಬೇಯಿಸಿ ಇಟ್ಟಿದ್ದೀನಿ, ಬಂದು ಅವ್ರು ಅಡುಗೆ ಮಾಡ್ತಾರೆ. ಆದ್ದರಿಂದ ಅವಾಗವಾಗ ಒಂದೊಂದು ಒಂದೊಂದು ಮಾಡ್ತಾರಲ್ಲ, ಸೊ ಹಾಗಾಗಿ ಅದೆಲ್ಲ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲ್ಲ. ನೋಡೋಣ. ಕಾಳು ಬೇಯಿಸಿ ಇಟ್ಟಿದ್ನಲ್ವ, ಅಮ್ಮ ಬಂದರು, ನುಗ್ಗೆ ಸೊಪ್ಪು ತಂದಿದ್ದರು, ಅದನ್ನು ಬಿಡಿಸ್ತಾ ಇದ್ದೀವಿ ಇಬ್ಬರು ಸೇರಿಕೊಂಡು.
ತಗೊಂಡ್ರು ತಗೊಂಡ್ರು.
ನೋಡ್ರಪ್ಪ ನಮ್ಮನೆಯವರು.
ಯಾರು ತೊಗೊಂಡ್ರು ಅಂತಿದ್ರಲ್ಲ ಅವ್ರನ್ನೇ.
ನಿಂಗನವ್ರ ಮನೆಯವ್ರು ತಗೊಂಡವ್ರೆ, ತಗೊಂಡ್ರಪ್ಪ ಕೂಗಿದರು ಅಂತ.
ಇವೊಂದು ಇವೊಂದು ಎಷ್ಟೋ ಕಡೆ ಆ ಕಡೆಯಿಂದ ಬರ್ತಾ ನೀವು ಸೀಸ್ಬಿಟ್ಟಿದ್ದೇವೆ.
ಕಾಯಿ ಹಾಕು ಫಸ್ಟು, ಚೆನ್ನಾಗಿ ಹುರಿದಾದ್ಮೇಲೆ ಆಮೇಲೆ ಇದು ಹಾಕೋದು.
ನಾನು ಕಾಳು ಹಾಕ್ಬಿಟ್ಟು ಹಾಕ್ತೀನಿ.
ಕಾಯಿ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು, ನಾವು ಹಂಗೆ ಹಾಕಕ್ಕಿಲ್ಲ. ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು
ಎಷ್ಟೊತ್ತು
ನೋಟ ಅವ್ರೆ ಕಾಯಿ ಜ್ಯೂಸ್ ಕುಡ್ಬಿಟ್ರೆ ಯಾರು ಹಾಕ್ರು ಬೇಡ ಬಿಟ್ಟರು ಬೇಡ ಅನ್ನಿಸ್ತೀನಿ.
ಅದು ಕುಡಿದ್ರೆ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಬಾಡಿ ಕರಗುತ್ತೆ. ಎಲ್ಲ ಕೊಳೆಯದೆಯ.
ಸೀರೆ ಎತ್ಕೊಂಡು ಬರ್ಬೇಕಂತೆ.
ಸೀರೆನಾ? ಯಾವ್ದಾ? ಅಯ್ಯೋ ತಂದಿಲ್ಲ ಕಣ, ಅದು ಡ್ಯಾಮೇಜ್ ಆಗಿತ್ತು. ಬರ್ತೀನಿ ಬರ್ತೀನಿ. ಓ, ನೀವು ತಗೊಂಡ್ರಾ?
ಇವ್ರು ತಗೊಂಡಿದ್ದು, ಇವ್ರು ತಿನ್ಲಿಲ್ಲ ಅದಕ್ಕೆ.
ಏಕೆ?
ಚೆನ್ನಾಗಿಲ್ಲ.
ನೀರು ಬೇಕಾ?
ತೊಳೆದಿದ್ದು ನೀರಿತ್ತು.
ಊಟ ಮಾಡಿ ಆಯ್ತಾ ಮಹಿತಾ? ನಲ್ಲಿ ಅಡುಗೆ ರೆಡಿ ಆಯಿತು. ಮುದ್ದೆ, ಹುರುಳಿಕಾಳು ಉಪ್ಸಾರು, ಹಾಗೆ ಪಲ್ಯ, ತುಪ್ಪ ಇಷ್ಟು ಹಾಕೊಂಡು ತಿಂತಾಯಿದ್ದೆ. ತುಂಬ ತುಂಬ ಚೆನ್ನಾಗಿತ್ತು. ಆಹಾ, ಇದಕ್ಕಿಂತ ಇನ್ನೇನಿದೆ ಹೇಳಿ ಅಲ್ವಾ? ಈ ಮುದ್ದೆ ಉಪ್ಸಾರು ಈ ಥರ ಇಂಥ ಯಾವ ಜಂಕ್ ಫುಡ್ ಆಗಲಿ ಏನು ಇದ್ರ ಮುಂದೆ ಏನೂ ಅಲ್ಲ ಅಂತಲೇ ಹೇಳ್ಬೋದು. ಇದೆಲ್ಲ ತಿನ್ಕೊ ಇನ್ನೇನು ಇದೆಲ್ಲ ಊಟ ಎಲ್ಲ ಮಾಡಿಕೊಂಡು ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅದೇ ನುಗ್ಗೆ ಸೊಪ್ಪು ಅವೆಲ್ಲ ಏನೇನೋ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಇವ್ರು ಮಂಗಳಾಂಟಿ ಅಂತ ಇವರು ಬೆಂಗ್ಳೂರಿಗೆ ಇವರು ನಾನು ಜೊತೆಲೇ ಬೆಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಅವರು ಎಲ್ಲ ಬಿಡಿಸಿ ಅವರು ಎಲ್ಲ ಕಿತ್ಕೊಳ್ತಾ ಇದ್ರು ಏನೇನು ಬೇಕಂತ.
ಶುಗರ್ ಇರೋರ್ಗೆ ಒಳ್ಳೇದು. ಏನು ಶುಗರ್ ಇಲ್ಲ ಆದ್ರೂ.
ಬಟ್ ನಾನೇ ಜಾಸ್ತಿ ಕಿತ್ಕೊಳ್ಳಿಲ್ಲ, ಎಲ್ಲ ನನ್ನ ಲಗೇಜ್ ಎಲ್ಲ ತೊಗೊಂಡೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೇನು ತೊಗೊಳ್ಳ ಅಷ್ಟಾಗಿ ತೊಗೊಳ್ಳಿಲ್ಲ. ಆಂಟಿ ಅವ್ರು ನುಗ್ಗೆ ಹೂವು ನೋಡಿ, ನುಗ್ಗೆ ಸೊಪ್ಪಿನ ಹೂವು, ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಎಲ್ಲ ತೊಗೊಳ್ತಾಯಿದ್ರು.
ಎಲ್ಲಿದೆ ತೊಟ್ಟಿನೇ ಇಟ್ಕೊಬರ್ಲಿಲ್ವಲ್ಲ?
ತೊಟ್ಟಿ ಮೇಲೆ ಅಲ್ಲಿ ಟಾರ್ಪಲ್ ಮೇಲೆ ಇಡು, ಅದನ್ನೇ ಇಟ್ಕೊಳ್ಳು.
ಇದು ಹಾಂ ಇಟ್ಕೊಳ್ಳಿ. ಇಟ್ಕೊಂಡೋಗಿ ನಾಳೆ ನುಗ್ಗೆಕಾಯಿ.
ಅಯ್ಯೋ ಆಂಟಿ, ಅವೆಲ್ಲ ಯಾರು ತೊಗೊಂಡೋಯ್ತಾರೆ ಹೊತ್ಕೊಂಡು? ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ ಕಣಂಟಿ, ನನ್ನ ಬ್ಯಾಗು ಇದೆಯಾ?
ಇನ್ನೇನು ತಗೊಂಡೋದ್ಯವ?
ಹಾಂ
ಸುಮ್ಮನೆ ಹಿಂಗೆ ಹೋಯ್ತೀಯಾ? ಅದೇ ಕ್ರಾಪ್ ಕ್ರಾಪ್.
ಹ್ಞೂ
ಪುಟ್ಟಿ ಬಾರೆ, ಹೋಗ್ ಬಾರೆ ಒಳಕ್ಕೆ. ಹ್ಞೂ
ಎಲ್ಲ ಮತ್ತೆ
ಇಲ್ಲಿ ತುದಿಲೊಂದಿದೆ ನೋಡ ಹೂವು ಅಲ್ಲಿ. ಏ ಅಷ್ಟೊಂದು ಬಿಡು ಕಟ್ ಮಾಡ್ತಾರಾ?
ನಾನೇ ಮುರಿಯಂಗವ್ರಪ್ಪ ನಿಮ್ಮಮ್ಮ ಇವತ್ತು.
ಮುರ್ದಾಕ್ಬೇಕನ ಸೊಪ್ಪು ಕಿತ್ಕೊಳ್ಳ ಮಂಗ್ಳ.
ಸೊಪ್ಪಲ್ಲಿ ಕಿತ್ಕೊಳ್ಳಿಲ್ಲ ಬೆಳಗ್ಗೆ, ಅದನ್ನ ಇಟ್ಕೊಂಡು ಹೋಗಕ್ಕೆ ಸುಸ್ಕೊಂಡ್ಬಿಟ್ಟು ಸುಮ್ಮನೆ ಇರು.
ಅಯ್ಯೋ ಹೋಗತ್ತೆ.
ಸೊಪ್ಪು ಕಿತ್ಕೊಂಡಿದೀವಿ, ಚೆನ್ನಾಗಿದೆ ಎಳೆವು. ನಾನೆಲ್ಲ ಮುರ್ಕೊಂಡೆ, ಹೋಗಿ ಬಿಡಿಸ್ಬೇಕದನ್ನ. ಬಿಡಿಸ್ಬಿಟ್ಟು ಎಲ್ಲ ಒಂದು ಕವರ್ ತುಂಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು. ಅಮ್ಮಮ್ಮಮ್ಮ
ಓಡು ಓಡು.
ಬಿಡಲಿಲ್ಲ ಅದು, ಅದು ಬಿಡಲಿಲ್ಲ ನೋಡು.
ಏ ಎದ್ದಿದ್ದದ ಕಣ ಮುರ್ಕೊ.
ಅಲ್ಲಲ್ಲ, ಕೆಳಗಡೆ ಬಿಡಲಿಲ್ಲ ಅಂದೆ.
ಆ ಪಟನೇರ ಹೊಡ್ಬಿಟ್ಟಿದ್ರೆ ಕೋಸ ಸೊಸೆನಾರ ಮಳೆ ಹೋದಾಗ ಅಮ್ಮಕ್ಬಿಡ್ತಾರೆ.
ಏನೋ ಓನ್ ಬೇಕಾದ್ರೆ ಅಂತ ತೊಗೊಂಡೋಗ್ಬೋದು.
ಅಲ್ವಪ್ಪ, ಮನೆ ಮುಂದೆ ಇಳಿಸ್ತಾರೆ.
ಹ್ಞೂ
ನಾನು ಕಷ್ಟ ಬಿದ್ದು ಅವು ಇವು ಎಲ್ಲ ಬಿಡಿಸಿಟ್ಕೊಂಬಿಡ್ತೀನಿ ಇಲ್ಲೇ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು ಹಂಗೆ ಇಟ್ಕೊಂಡು ಹೋಗೋದು. ಒಂದಿನಕ್ಕಾರ ಆಗಲಿ ಅಲ್ವಾ ಮನೆ, ಏನಾಗಲ್ಲ ಕೊಂಡು
ಹ್ಞೂ ನೀವದು ಹೂವಿನ ಆಂಟಿ ಮೊಟ್ಟೆ ಹಾಕಿ ಮಾಡ್ತೀರ ಪಲ್ಯ?
ಅದೇ ಅದೇ ಮಾಡೋಕ್ಕೇನೆ.
ಹ್ಞೂ
ರಾಧನ್ ತಂದು ಕೋಳಿ ಮೊಟ್ಟೆ ಹೌದಾ? ಮೆಣಸಿನ್ಕಾಯಿ ಕೊಡವ.
ಹ್ಞೂ ಆಂಟಿ.
ಅದಕ್ಕೆ ಹೇಳ್ತೀನಿ ಇವತ್ತು. ಮೇಲೆ ಮೆಣಸಿನ್ಕಾಯಿ ಬರ್ತಿಲ್ಲ, ನನಗೂ ಸ್ವಲ್ಪ ಇದ್ರೆ ಕೊಡೆ.
ನಾವು ಸ್ವಲ್ಪ ಕೊಡೆ ಮೆಣಸಿನ್ಕಾಯಿ ಇಲ್ಲ, ಖಾರ ರಿಯಕ್ಕೆ ಅಷ್ಟೇ ಅಷ್ಟೇ.
ಮನೆ ಮೆಣಸಿನ್ಕಾಯಿ ಇಲ್ಲ. ಹ್ಞೂ
ಯಾಕ ನಿಂಗೆ ನುಗ್ಗೆ ಸೊಪ್ಪು ಇಡಲೇ?
ನಾನು ನೋಡೋ ಜವಾಬ್ದಾರಿ ಏನು ಬಂದರೂ ಇಷ್ಟಿಷ್ಟೇ ಎಲ್ಲ ಕಡೆದೇ ಎತ್ಕೊಳ್ಳೋದು.
ಈಗ ಎಷ್ಟೇ ಅಲ್ಲಿ ಮಂಗ್ಲ ಅಕ್ಕ ಒಂದು ಕೊಡ್ರಕ್ಕ ಕೊಡ್ರವ.
ಹಾಂ ಅಕ್ಕ, ಒಂದೇ ಎರಡು ದಿನಕ್ಕಾದ್ರು ತಿಂದು ಖಾಲಿ ಮಾಡ್ಬೋದಲ್ಲ. ಕುದಿಯೋದು ಒಬ್ಬರು ಅಲ್ಲ, ಒಂಥರ ಏನು ವಾಸನೆ.
ಏನು ವಾಸನೆ! ಅಯ್ಯೋ ಮಂಗ್ಲ, ನೀ ಕತ್ತಿ ತುನಿ ಬಂದ್ರೆ ಕಡಿಯೋಳು. ನೀ ಕತ್ತಿ.
ನಾನೆಲ್ಲ ಬಂದ್ಬಿಟ್ಟೆ ಬಿಡಿ.
ಅವಳಿಗೆಲ್ಲ ನಾವೆಲ್ಲ ಟೊಳ್ಳು.
ಅಲ್ಲ ಅಕ್ಕ, ನಿಂಗೆ ಗಟ್ಟಿ ಯಾರೂ ಬರಲ್ಲ ಲಕ್ಷ್ಮಿ.
ಹ್ಞೂ.
ಹ್ಞೂ
ಮಂಗ್ಲ ಅದಕ್ಕೆ ವಾಸನೆ ಹೊಡಿತಾರದು.
ಹ್ಞೂ ವಾಸನೆ ಏನೋ ಒಂಥರ ಅದು.
ಅದೊಂಥರ ಇದೆ, ಇದೊಂಥರ ಇದೆ. ಥೂ, ಏನು ಹಿಂಗೆ ಸ್ಮೆಲ್ಲು?
ನಾನು ಅದೇ ಅಂದೆ,
ಇದು ಸುವರ್ಣಗೆಡ್ಡೆ. ಥೂ, ಏನು ಗಬ್ಬು.
ವಾಸನೆ ಏಪಾ.
ಏನೋ ಮೇ ಬಿ ಏನೋ ಕೊಳ್ತೋಗಿದ್ಯೋ ಏನೋ.
ಹ್ಞೂ ಅದಕ್ಕೆ ನೋಡ. ಅಯ್ಯಪ್ಪ, ಇದು ಎತ್ತಕರ ಆಯ್ತದೇನಪ್ಪ ನಮ್ಮ ಕೈಲಿ.
ಅದು ಸ್ವಲ್ಪ ರೆಂಬೆ ಕೊಂಬೆಗಳೆಲ್ಲ ಗಟ್ಟಿ ಅಲ್ವಾ ಆಂಟಿ? ಇದು ನುಗ್ಗೆಕಾಯಿ ಮರದ ಥರ ಅಲ್ಲ, ಅದು ಬತ್ತೋಗಿದೆ.
ಇಟ್ಕೊಂಬನ್ನಿ ಇಲ್ಲ ಅಷ್ಟಿಗೆ ಸ್ವಲ್ಪ ನೋಡೋಣ, ಟ್ರೈ ಮಾಡೋಣ. ನಿನ್ನ ಮಕ್ಕಳು ಬಂದು ಇರ್ತಾವ ನಿಜ.
ಥೂ, ಇದೆಲ್ಲ ಮಣ್ಣೆಲ್ಲ ಆಗ್ಬಿಟ್ಟೈತೆ ಆಂಟಿ.
ಪಾಪ ಮಳೆ ಬರ್ತದೆ
ಏ ಸಿದ್ದಿ ಬಾರಲ್ಲಿ, ಓಡು ಅಲ್ಲಿ ಬಾ ಸಿದ್ದಿ ಬಾ.
ಸಿದ್ದಿ. ಏನೇನು ಎತ್ತಿಟ್ಕೊಂಡ್ಬಿಟ್ಟಿದ್ರು.
ನಮ್ಮವ್ವ ಇಟ್ಟಿರೋದು. ನಾನು ಇವು ಕರ್ದೇ ಇಲ್ಲ, ಹೋಗ್ ಸಿದ್ದಿ ಅಂದಿದ್ದು. ಏ ಹೋಗಲಿ, ಅದು ಇಲ್ಲೇ ಇರುತ್ತೆ ಸಿದ್ದಿ. ಅದಕ್ಕೆ ಎಷ್ಟು ದಿನ ಹಾಕಿದ ಊಟ ಹಾಕಿ.
ಹೋಗಿ ಕಾಲು ಬಿಡೋದಿಲ್ಲ.
ನವಿಲು ಕಾಣಿಸ್ತಿದ್ಯಾ ನಿಮಗೆ? ನವಿಲು ನೋಡಿ ಗಾಯ್ಸ್.
ಹ್ಮ್
ಅಯ್ಯೋ, ಅಲ್ಲಂತೂ ತುಂಬ ತುಂಬಾ ಇದೆ ಇಲ್ಲಂತೂ. ಇನ್ನೆಲ್ಲ ಕಿತ್ಕೊಂಡು ಎಲ್ಲ ಮಾಡ್ಕೊಂಡು ಇನ್ನು ಮನೆ ಕಡೆ ಹೋಗ್ತಾ ಇದ್ದೀವಿ. ಮಳೆ ಬರೋ ಥರ ಆಗಿತ್ತು ನೋಡಿ, ಮೋಡ ಫುಲ್ ಕವರ್ ಆಗಿದೆ. ಅದರಿಂದ ಹೇಳಿ ಮನೆಗೆ ಹೋಗ್ತಾ ಇದ್ದೀವಿ.
ಸಾಕಪ್ಪ ಸಾಕು, ಕೆಲಸನೂ ಸಾಕು, ಎಲ್ಲ ಕಿತ್ಕೊಂಡಿದ್ದು ಸಾಕು.
ಅವ್ರಿಗೆಲ್ಲ ಹಾಕ್ಬಿಡ್ತಿದ್ರು ಮತ್ತೆ.
ಅದು ಚಿಕ್ಕ ಮನೆ ಬೇರೆ.
ಎಲ್ಲವನೇ ನನ್ನ ಮಗ.
ನೋಡಿ, ನನ್ನ ಮಗ ಬರಲಿಲ್ಲ ತೋಟದ ಹತ್ರಕ್ಕೆ, ಅಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಸೇರ್ಕೊಂಡಿದ್ದ.
ಕ್ರಿಕೆಟ್ ಆಡಕ್ಕೆ ಹೋಗಿ.
ಅಂತಿದ್ಯಲ್ಲ, ಹಾ, ಜೋರಾಗಿ ಮಾತಾಡ್ಬೇಕು.
ಜೋರಾಗಿ ಮಾತಾಡ್ತಾರೆ.
ನಿಮ್ಮ ಅವ್ವ ಬಳ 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 ಬಳನು.
ಮಾತಾಡಲ್ವಾ? ಹೋಗ್ಬೇಕು. ಮಾತಾಡಲ್ಲ ಯಾಕೆ? ಅಯ್ಯಪ್ಪ ಅಯ್ಯಪ್ಪ.
ಅವ ಮುರಿ ಹೊಡೆದ್ ಬಿಡ್ಬೋದಾಯ್ತಲ್ಲ
ಬಂದ್ಬಿಟ್ಟೈತೆ ಅಂತ.
ಹೊಡಿಬೇಕು, ಪಟ ಹೊಡಿಬೇಕು.
ನೋಡು.
ಹಾಗೆ ಆಂಟಿ ಅವರು ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾಯಿದ್ರು. ಹಾಗೆ ಎಲ್ಲ ಫುಲ್ ಅಂದರೆ ಲಗೇಜ್ ಜಾಸ್ತಿ ಆಗುತ್ತಲ್ವ, ಅಲ್ಲೇ ತೊಗೊಂಡೋದ್ರೆ ಇಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತೊಗೊಂಡೋದ್ರೆ ಲಗೇಜ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತೇಳಿ ಅವರು ಎಲ್ಲ ಕ್ಲೀನ್ ಕ್ಲೀನ್ ಮಾಡಿ ಕಟ್ ಮಾಡಿ ಎಲ್ಲ ತ ಇಟ್ಕೊಳ್ತಾಯಿದ್ರು.
ಏಯ್, ಯಾಕರ್ಲಕ್ಕಿಲ್ಲ.
ಅದಾದಮೇಲೆ ನಮ್ಮಮ್ಮ ಬೋಂಡ ಮಾಡಲ್ಲ ಅಂದರು. ಬೋಂಡ ಏನು ಬೇಡ, ಮಾಡೋದಾದರೆ ಪೂರಿ ಮಾಡಿಕೊಡು ಅಂತ ಹೇಳಿದೆ. ಪೂರಿ ಮಾಡಿಕೊಡೋಣ ಸರಿ, ಒಂದು ಸ್ವಲ್ಪ ಹಿಟ್ಟು ಕಡಿಮೆ ಇತ್ತು ಮೈದಾ ಹಿಟ್ಟು, ಅದನ್ನು ಒಂದು ಸ್ವಲ್ಪ ಅಂಗಡೀಲಿ ಒಂದು ಸ್ವಲ್ಪ ತರಿಸ್ಬಿಟ್ಟು ಕಾಲು ಕೆ ಜಿನ ಅರ್ಧ ಕೆ ಜಿನ ಸ್ವಲ್ಪನೇ ಮಾಡಿದ್ದು, ಅದನ್ನು ಪೂರಿ ಮಾಡಿಕೊಟ್ರು. ಪೂರಿ ನೋಡಿ, ಪೂರಿ ಮಾಡ್ತಾಯಿದ್ದೀವಿ. ಇದೊಂದು ಕೆಲವೊಂದು ಕಡೆ ಮಾಡಲ್ಲ ಈ ಥರ ಪೂರಿ. ನಾನು ತುಂಬ ಸೈಡಲ್ಲಿ ಬ್ಯಾಂಗ್ಳೂರಲ್ಲಿ ನೋಡಿ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಬಟ್ ನಿಮ್ಮ ಸೈಡ್ ಈ ಥರ ಮಾಡ್ತಾರಾ ಇಲ್ವಾ ಅಂತ ಕಮೆಂಟ್ ಹೀಗೆ ಎಣ್ಣೆಲಿ ಬೇಯಿಸಿ ಎಣ್ಣೆಲಿ ಕರಿದಾದ್ಮೇಲೆ ಸಕ್ಕರೆ ಪೌಡರ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಮೇಲ್ಗಡೆ ಬಿಸಿ ಇದ್ದಾಗಲೇ ಉದುರಿಸ್ಬೇಕು, ಅದು ಬಿಸಿಗೆ ಅಂಟ್ಕೊಳ್ಳುತ್ತೆ. ಇದೇ ಪೂರಿ ಗೈಸ್. ಈ ಪೂರಿನ ಯಾರೆಲ್ಲ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಯಾರಿಗೆಲ್ಲ ಗೊತ್ತಿಲ್ಲ ಅನ್ನೋದನ್ನು ಕೂಡ ತಿಳಿಸಿ. ಇದಾದಮೇಲೆ ಪೂರಿ ಎಲ್ಲ ಮಾಡಿಬಿಟ್ಟು ಇನ್ನು ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಡ್ಯೂಟಿಗೆ ಹೋಗೋಷ್ಟರೊಳಗೆ ನಾನು ಬ್ಯಾಂಗ್ಳೂರ್ ರೀಚ್ ಆದಂಗೆ ಆಗಿತ್ತು. ಸೊ ಹಾಗಾಗಿ ಮನೇಲಿ ಏನು ಬೇಗ ಎಲ್ಲ ಹೊರಟ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಈ ಊರಿನ ವಿಡಿಯೋ ಇಷ್ಟೇ ಗೈಸ್, ಇಲ್ಲಿಗೆ ಎಂಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.